ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ತಿಂಡಿ ಎಲ್ಲ ಆಯಿತು. ಬೆಳಗ್ಗೆ aloo paratha ಮಾಡಿದ್ದೆ, ಅದರ ರೆಸಿಪಿನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಹಾಗಾಗಿ ಇವತ್ತಿನ ವೀಡಿಯೋನಲ್ಲಿ ಇವಾಗ ಯಾವ ರೀತಿ ಮಾಡಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಜೊತೆಗೆ ಇವಾಗ ನನ್ನ ಫ್ರೆಂಡ್ ಮೀಟ್ ಮಾಡೋದಕ್ಕೆ ಹೋಗ್ತೀನಿ. ತುಂಬ ದಿನ ಆಯಿತು ಮೀಟ್ ಮಾಡಿದೆ, almost twenty twenty five days ಆಯಿತು. ಹಾಗಾಗಿ ಹೋಗಿ ಮೀಟ್ ಮಾಡ್ಕೊಂಡು ಬರೋಣ ಅಂತ ಇವಾಗ ಹೊರಟಿದ್ದೀನಿ. ಟೈಮ್ ಬಂದುಬಿಟ್ಟು ಹತ್ತು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಇದೆ, ಇದೊಂದು ಐದು ನಿಮಿಷ ಮುಂದಿದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಇದೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಹಾಗಾಗಿ ವ್ಲಾಗ್ ಕೂಡ ಇವಾಗಲೇ ಶುರು ಮಾಡಿಕೊಂಡೆ. ನೀವು ನಾನು ಆಲೂ ಪರೋ ಆಲೂ ಪರೋಟಾನ ಯಾವ ರೀತಿ ಮಾಡಿದೆ ಅಂತ ನೀವು ಕೂಡ ನೋಡ್ಕೊಂಡು ಬನ್ನಿ, ಆಯಿತಾ? ಪರೋಟ ಮಾಡೋದಕ್ಕೆ ಆಲ್ರೆಡಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಇದಂತೂ ಸಿಂಪಲ್ ಬಿಡಿ, ಎಲ್ಲರೂ ಚಪಾತಿಗೆ ಯಾವ ರೀತಿ ಕಲಿಸ್ಕೊಂಡಿರ್ತಾರೋ ಅದೇ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ಟಫಿಂಗನ್ನು ಗ್ರೀನ್ ಮಸಾಲೆ ಹಾಕಿ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ನೋಡೋಣ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಹಾಗೆಯೇ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಆಲೂಗಡ್ಡೆ ಕೆಲವೊಬ್ಬರು ಗ್ಯಾಸ್ ಆಗುತ್ತೆ ಅಂತಾರೆ, ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಎರಡು ತೊಗೊಂಡಿದ್ದೀನಿ. ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇವನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಂಡ್ರೆ ನೈಸ್ ಪೇಸ್ಟನ್ನೇ ನೀವು ಮಾಡ್ಕೋಬೋದು. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಪೇಸ್ಟ್ ಮಾಡ್ಕೊಂಡಿರ್ತೀವಿ. ನಾನು ಜಜ್ಕೊಂಡಿರೋದ್ರಿಂದ ಅಷ್ಟೊಂದು ನೈಸ್ ಪೇಸ್ಟ್ ಆಗಿಲ್ಲ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಆಗಿರೋದ್ರಿಂದ ಮಿಕ್ಸಿ ಜಾರ್ಗೆ ಹಾಕಿದ್ರೂ ಕೂಡ ಅದು ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಕುಟಾಣಿಲಿ ಕುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಹಸಿ ವಾಸನೆ ಹೋದ್ಮೇಲೆ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಜಸ್ಟ್ ಹಾಗೆ ಎರಡು ಭಾಗ ಮಾಡಿ ಹಾಕಿದ್ದನ್ನು ಹಾಗೆ ಹಾಕಿದೆ. ಇವಾಗ ಅದು ಬೆಂದಿರುತ್ತಲ್ವ, ನೀಟಾಗಿ ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಈಗ ಫ್ಲೇಮನ್ನು ಆಫ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಸ್ವಲ್ಪ ಹಾಕಿದ್ದೆ ಅಷ್ಟೇ, ಇವಾಗ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾವು ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಚಂಕ್ಸ್ ಇದ್ದರೆ ಪರೋಟ ಮಾಡಬೇಕಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ, ನೀಟಾಗಿ ಲಟ್ಸೋದಕ್ಕೆ ಬರೋದಿಲ್ಲ, ಅಲ್ಲಲ್ಲಿ ಕಿತ್ತು ಹೋಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ನಾವು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಆಮ್ಚೂರು ಪೌಡರ್ ಅಥವಾ ಹುಳಿ ಪುಡಿ ಏನಾದರೂ ಸೇರಿಸ್ಕೋಬೋದು ಫ್ಲೇವರ್ಗೋಸ್ಕರ. ನಾನು ನಿಂಬೆಹಣ್ಣಿನ ರಸವನ್ನೇ ಸೇರಿಸ್ಕೊಂಡೆ. ನಾನು ಆಲ್ರೆಡಿ ಫ್ಲೇಮನ್ನು ಆಫ್ ಮಾಡಿದೆ ಅಂತ ಹೇಳಿದೆ. ನೋಡಿ, ಸ್ಮೂತಾಗಿರುವಂಥ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಗ್ರೀನ್ ಮಸಾಲ ರೆಡಿ ಆಗುತ್ತೆ ಆಲೂ stuffing ಮಾಡುವಂಥದ್ದು. ಇದು ಕಚೋರಿ ಕೂಡ ಯೂಸ್ ಮಾಡಿ ನೋಡ್ಬೋದು ನೀವು, ಸಖತ್ತಾಗಿರುತ್ತೆ ಕಚೋರಿ ಒಳಗಡೆ ಫಿಲ್ಲಿಂಗ್ಗೆ. ಜೊತೆಗೆ ಪಾನಿಪುರಿ ಮಾಡಬೇಕಿದ್ರೂ ಕೂಡ ಇದನ್ನು ಯೂಸ್ ಮಾಡಿ ನೋಡಿ, ಈ ರೀತಿ ಟೇಸ್ಟ್ ಮಾಡಿ ನೋಡಿ, ಅಮೇಝಿಂಗ್ ಆಗಿರುತ್ತೆ. ಇವಾಗ ಬೆಳಗ್ಗೆ ಆರೂವರೆ ಆಗಿದೆ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪರೋಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಬೇಗ ತಿಂಡಿ ಮಾಡಬೇಕು ಅಂತಲೇ ನಾನು ರಾತ್ರಿ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ. ಇವಿಷ್ಟು ರೆಡಿ ಆಗಿಬಿಟ್ರೆ, ಹಿಟ್ಟು ಕಲಸಿಟ್ಕೊಂಡು ಸ್ಟಫಿಂಗ್ ರೆಡಿ ಮಾಡಿಟ್ಕೊಂಡು ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಲಟ್ಸೋದು ಹಾಗೆಯೇ ಅದನ್ನು ಸುಡೋದು ಅಷ್ಟೇ ಇರುತ್ತೆ. ಇವಾಗ ನೀಟಾಗಿ ನೋಡಿ ಸಣ್ಣ ಒಂದು ಪೂರಿ ಥರ ಮಾಡಿಕೊಂಡು ಅದರೊಳಗಡೆ ಸ್ಟಫಿಂಗ್ ಹಾಕಿ ಈ ರೀತಿ ಮುಚ್ಕೊಳ್ತಾ ಇದ್ದೀನಿ. ನನಗೆ ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ಇರಬೇಕು, ಸ್ಟಫಿಂಗ್ ತುಂಬ ಕಮ್ಮಿ, ಬರೀ ಎಲ್ಲ ಗೋಧಿ ಹಿಟ್ಟಿನ ಇದೇ ಜಾಸ್ತಿ ಇದ್ದರೆ ನನಗೆ ಇಷ್ಟ ಆಗಲ್ಲ. ಸ್ಟಫಿಂಗ್ ಮಾಡಿಕೊಂಡು ಈ ರೀತಿ ಕೈನಲ್ಲೇ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಇದರಿಂದ ಒಡೆದೋಗಲ್ಲ ನಾವು ಲಟ್ಟಿಸ್ಬೇಕಿದ್ರೆ. ನೀಟಾಗಿ ಇವಾಗ ನೀವು ಎಷ್ಟು ತೆಳ್ಳಗೆ ಬೇಕಿದ್ದರೂ ಮಾಡ್ಕೋಬೋದು, ಬಟ್ ಸ್ವಲ್ಪ ದಪ್ಪಗಿದ್ರೇ ಚೆನ್ನಾಗಿ ಉಬ್ಬಿ ಬರುತ್ತೆ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ನಾನು ಅಷ್ಟೊಂದು ಡೀಟೇಲಾಗೆಲ್ಲ you video ಮಾಡಿಲ್ಲ. ಮುಂಚೆ ಯಾವಾಗಲೂ ಹಲಸಿನಕಾಯಿ ಪರೋಟ ಮಾಡಬೇಕಿದ್ರೆ ಡೀಟೇಲಾಗಿ ತೋರಿಸಿದ್ದೀನಿ, ಹಾಗಾಗಿ ಇವತ್ತು ಅಷ್ಟೊಂದು ಡೀಟೇಲಾಗಿ ತೋರಿಸಿಲ್ಲ ಯಾವ ರೀತಿ ತುಂಬಬೇಕು, ಯಾವ ರೀತಿ ಲಟ್ಟಿಸ್ಬೇಕು ಅಂತೆಲ್ಲ. ನೋಡಿ, ಒಂದೇ ಒಂದು ಚಂಕ್ಸ್ ಇತ್ತು, ಹಾಗಾಗಿ ಸೈಡ್ಗೆ ಆ ಥರ ಆಗಿದೆ. ಇಲ್ಲ ಅಂತಂದರೆ ಎಷ್ಟು ನೀಟಾಗಿ ಲಟ್ಟಿಸಿದ್ದೀನಿ ಅಂತ, ಎಲ್ಲೂ ಕೂಡ ಹೊರಗಡೆ ಬಿದ್ದಿಲ್ಲ ಸ್ಟಫಿಂಗು. ಅಷ್ಟು ಚೆನ್ನಾಗಿ ನಾವು ಮ್ಯಾಶ್ ಮಾಡಿಕೊಂಡ್ರೆ ಸೂಪರಾಗಿ ಲಟ್ಟಿಸ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ನೋಡಿ, ಉಬ್ಬಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ವಿಡಿಯೋದಲ್ಲಿ ಯಾಕೋ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ ಉಬ್ಬೋದು, ಬಟ್ ಚೆನ್ನಾಗೇ ಉಬ್ಬಿ ಬಂದಿದೆ. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಹೇಗೆ ಪದ್ರ ಬಿಟ್ಕೊಂಡು ಬಂದಿದೆ ಅಂತ. ನೀವು ಸ್ಟಫಿಂಗನ್ನು ನೀಟಾಗಿ ಫಿಲ್ ಮಾಡಿ ಎಲ್ಲೂ ಕಿತ್ತೋಗದೆ ತಿರೋ ಹೋಗದೆ ಇರೋ ಥರ ಲಟ್ಟಿಸಿದ್ರೆ ಇದು ಕೂಡ ಚಪಾತಿ ಥರನೇ ಉಬ್ಬಿ ಬರುತ್ತೆ. ಪದ್ರ ಪದ್ರ ಬಿಟ್ಕೊಂಡು ಬರುತ್ತೆ. ನೋಡಿ, ಆಲ್ರೆಡಿ ಉಬ್ಬಿದೆ. ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ಈ ರೀತಿ ಬ್ರೌನ್ ಬ್ರೌನ್ ಡಾಟ್ಸ್ ಬರಬೇಕು ಎಲ್ಲ ಕಡೆ ಕೂಡ, ಆವಾಗಲೇ ಇದರ ರುಚಿ ಜಾಸ್ತಿ. ಇದೇ ರೀತಿಯಾಗಿ ನಾನು ಎಲ್ಲ ಪರೋಟಗಳನ್ನು ಕೂಡ ಮಾಡ್ಕೊಳ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಈ ರೀತಿ ಗ್ರೀನ್ ಮಸಾಲೆ ಹಾಕಿಬಿಟ್ಟು, ಸಖತ್ತಾಗಿರುತ್ತೆ. ಮಾಮೂಲಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದೇ ರೀತಿಯಾಗಿ ನಾನು ಇನ್ನೊಂದು ಕೂಡ ಮಾಡಿಕೊಂಡೆ. ಎಲ್ಲ ಕೂಡ ನೀಟಾಗಿ ಉಬ್ತಾ ಇದೆ. ನನಗೆ ಒರಿಜಿನಲಿ ಕಾಣಿಸ್ತಾ ಇದೆ, ಬಟ್ ವೀಡಿಯೋನಲ್ಲಿ ಅಷ್ಟು ಯಾಕೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ನಿಮಗೆ ಲಾಸ್ಟಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಪದರ ಬಿಟ್ಕೊಂಡಿದೆ ಅನ್ನೋದನ್ನು. ಇದು ಒಂದು ಪರೋಟ ತಿಂದ್ರೇ ಹೊಟ್ಟೆ ತುಂಬ ಹೋಗುತ್ತೆ. ಸ್ವಲ್ಪ ಚಿಕ್ಕ ಸೈಜ್ ಆದರೆ ನೀವು ಎರಡು ಕೂಡ ತಿನ್ಬೋದು.
ಅಷ್ಟೊಂದು ಫಿಲ್ಲಿಂಗು ಜಾಸ್ತಿ ಒಳಗಡೆ ಹಾಕಿ ಮಾಡಿರೋದ್ರಿಂದ ಸಾಕಾಗತ್ತೆ. ಇದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಮೊಸರು ಅಥವಾ ಉಪ್ಪಿನಕಾಯಿ ಯೂಸ್ ಮಾಡ್ಬೋದು. ಒಳಗಡೆ ಮಸಾಲೆನೇ ತುಂಬ ಇರೋದು ಚೆನ್ನಾಗಿರೋದು ಇರೋದ್ರಿಂದ ನಾನು ಮತ್ತೇನು ಯೂಸ್ ಮಾಡಲಿಲ್ಲ. ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಹೇಗೆ ಪದರ ಬಿಟ್ಕೊಂಡು ಬಂದಿದೆ ಅಂತ. ಪ್ರತಿಯೊಂದು ಲಾಸ್ಟ್ ಎಡ್ಜ್ ತನಕನೂ ಮಸಾಲೆ ಎಲ್ಲ ಸ್ಪ್ರೆಡ್ ಆಗಿದೆ. ಇದೇ ರೀತಿಯಾಗಿ ನಾವು ತುಂಬಿಕೊಂಡು ಲಟ್ಟಿಸ್ಕೊಳ್ಬೇಕಾಗತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಅದಾದಮೇಲೆ ಮತ್ತೆ ನಾನು ಇವಾಗ ರಾತ್ರಿ ಊಟದ ತಯಾರಿಯಲ್ಲಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಿಡಲಲ್ಲಿ ಏನೂ ಮಾಡಿಲ್ಲ, ಬರೀ ಮಳೆ ಬರ್ತಾಯಿತ್ತು, ಹಾಗೇನೂ ಏನು ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಅನ್ನ ಮೊಸರು ಪರೋಟ ಅಂತಲೇ ಮ್ಯಾನೇಜ್ ಮಾಡ್ಕೊಂಡ್ಬಿಟ್ಟೆ. ನಾನು ಒಬ್ಬಳೇ ಆಗಿದ್ದೆ ಊಟಕ್ಕೆ, ಅದಕ್ಕೋಸ್ಕರ. ಇವಾಗ ಸಂಜೆ beetroot palya ಮಾಡ್ತಾಯಿದ್ದೀನಿ ರೈಸ್ ಜೊತೆಗೆ. ಸಾಂಬಾರು ಮಾಡಲಾ ಪಲ್ಯ ಮಾಡಲಾ ಅಂತ ಕೇಳಿದೆ, ಪಲ್ಯನೇ ಮಾಡು ಅಂತಂದರು, ಹಾಗಾಗಿ ಮಾಡ್ತಾಯಿದ್ದೀನಿ. ಎಲ್ಲ ಕಟಿಂಗ್ ಎಲ್ಲ ಮಾಡಿಕೊಂಡೆ. ಇದರಲ್ಲಿ ಏನು ವಿಶೇಷ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಇವಿಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಜೊತೆಗೆ ಕಟ್ ಮಾಡಿಟ್ಕೊಂಡಿರುವಂತಹ ಬೀಟ್ರೂಟ್ ಅಷ್ಟೇ. ಇದನ್ನು ನಾನು ಗೊಜ್ಜು ಥರ ಮಾಡ್ತಿಲ್ಲ, ಜಸ್ಟ್ ಪಲ್ಯ. ಹಾಗಾಗಿ ಸಿಂಪಲಾಗಿ ಎಷ್ಟು ಸಿಂಪಲಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸಲ ಹುರ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಒಂದೇ ಒಂಚೂರು ಹುಣಸೆ ಹಣ್ಣು ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಬೀಟ್ರೂಟಲ್ಲೇ ಸ್ವೀಟ್ ಅಂಶ ಇರೋದ್ರಿಂದ ಮತ್ತೆ ಸ್ವೀಟೆಲ್ಲ ಆ್ಯಡ್ ಮಾಡ್ತಾ ಇಲ್ಲ ನಾನು. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ರೆ beetroot palya ಕೂಡ ರೆಡಿ ಆಗುತ್ತೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗಾಗಿ ವೀಕ್ಲಿ ಒನ್ಸ್ ಆದರೂ ಇದನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಇವಾಗ ನೋಡಿ ಪಲ್ಯ ಎಲ್ಲ ರೆಡಿಯಾಗಿದೆ. ಇದು ಮೆಣಸು ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ ನಾನು ಎರಡು ಯೂಸ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದನ್ನು ನಾನು ಅಕ್ಕಿ ನೆನೆಸಿ ರುಬ್ಬಿ ಎಲ್ಲ ಏನು ಮಾಡಿಲ್ಲ, ಕ್ವಿಕ್ಕಾಗಿ ಪೇಟೆಯಿಂದ ಏನು ಹಿಟ್ಟು ತಂದಿರ್ತೀವಿ ಅದನ್ನೇ ನೀಟಾಗಿ ನಾವು ರುಬ್ಬಿರೋ ಹಿಟ್ಟು ಯಾವ ಹದಕ್ಕಿರುತ್ತೆ ನೋಡಿ ಆ ಹದಕ್ಕೆ ತೆಳ್ಳಗೆ ಮಾಡಿಕೊಂಡು ಅದನ್ನು ಕಾಸಿದೆ. ಕಾಸಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಎಲ್ಲೂ ಲಂಪ್ಸ್ ಇಲ್ಲದೆ ಇರೋ ಥರ ಉಂಡೆ ಮಾಡಿ ಇಟ್ಕೊಂಡೆ. ಅದನ್ನು ಲಟ್ಟಿಸ್ಕೊಂಡು ಇವಾಗ ಸುಡ್ತಾಯಿದ್ದೀನಿ. ಇದು ಕೂಡ ನೀವು ಪ್ರೊಸೀಜರ್ ನೀಟಾಗಿ ಮಾಡಿಕೊಂಡ್ರೆ ಪ್ರತಿ ಒಂದು ರೊಟ್ಟಿ ಕೂಡ ಉಬ್ಬತ್ತೆ. ನೋಡಿ, ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಇದೇ ಯಾವ ರೀತಿ ಡೀಟೇಲಾಗಿ ರೆಸಿಪಿ ಬೇಕು ಅಂದರೆ ನಾನು ಆಲ್ರೆಡಿ ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ, ಅದರ ಲಿಂಕ್ ಕೊಟ್ಟಿರ್ತೀನಿ. ನೋಡಿ ಎಷ್ಟು ನೀಟಾಗಿ ಉಬ್ಬುತ್ತಾ ಇದೆ ಅಂತ. ನಾನು ಹೇಳಿರೋ ಪ್ರೊಸೀಜರಲ್ಲೇ ಮಾಡಿದ್ರೆ ನಿಮ್ಮ ಒಂದೇ ಒಂದು ರೊಟ್ಟಿ ಕೂಡ ಉಬ್ಬದೇ ಇರೋದಿಲ್ಲ, ಪ್ರತಿಯೊಂದು ರೊಟ್ಟಿ ಕೂಡ ಉಬ್ಬತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ. ನೀವು ಅಕ್ಕಿನ ನೆನೆಸಿ ರುಬ್ಬಿ ಕಾಸಿ ಕೂಡ ಮಾಡ್ಬೋದು, ಅಥವಾ ಶಾರ್ಟ್ಕಟ್ ಅನ್ನೋ ಥರ ನೀವು ಪೇಟೆಯಿಂದ ತಂದಿರುವಂಥ ಹಿಟ್ಟನ್ನೇ ತೆಳ್ಳಗೆ ಮಾಡಿಕೊಂಡು ರುಬ್ಬಿರೋ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ನೀರು ಸೇರಿಸ್ಕೊಂಡು ಅದನ್ನು ಕಾಸಿ ಕೂಡ ಈ ರೀತಿ ಮಾಡ್ಬೋದು. ಇವತ್ತು ನಾನು ಈ ರೀತಿ ಶಾರ್ಟ್ಕಟ್ಟಲ್ಲೇ ಮಾಡಿದ್ದು. ಒಂದೇ ಒಂದು ರೊಟ್ಟಿ ಕೂಡ ಉಬ್ಬದೇ ಇಲ್ಲ, ಪ್ರತಿಯೊಂದು ರೊಟ್ಟಿ ಕೂಡ ಉಬ್ಬಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಆ ವಿಡಿಯೋ ಲಿಂಕನ್ನು ಎಂಡ್ ಸ್ಕ್ರೀನಲ್ಲೂ ಕೂಡ ಕೊಟ್ಟಿರ್ತೀನಿ, ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ, ಬೇಕಿದ್ದವರು ಚೆಕ್ ಮಾಡಿ ನೋಡಿ. ನೋಡಿ ಪ್ರತಿಯೊಂದು ರೊಟ್ಟಿ ಕೂಡ ಉಬ್ತಾ ಇದೆ. ಇದಕ್ಕೆ ನೀವು ಈರುಳ್ಳಿ ಚಟ್ನಿ, ಕಾಯಿ ಚಟ್ನಿ, ಪಲ್ಯ ಎಲ್ಲ ಕೂಡ ಮ್ಯಾಚ್ ಮಾಡ್ಬೋದು. ನಾನಿವತ್ತು ರಾತ್ರಿ beetroot palya ಮಾಡಿದ್ನಲ್ವ, ಅದೇ ಇತ್ತು, ಹಾಗಾಗಿ ಮತ್ತು ಬೇರೆ ಏನನ್ನೂ ಮಾಡಲಿಲ್ಲ. ನೋಡಿ, ಈ ರೊಟ್ಟಿ ಕೂಡ ಉಬ್ಬುತ್ತಾ ಇದೆ. ಜೊತೆಗೆ ಚಟ್ನಿ ಪುಡಿ ಕೂಡ ಮಾಡಿದ್ದಿತ್ತು, ಹಾಗಾಗಿ ಅದರಲ್ಲೇ ಮ್ಯಾನೇಜ್ ಆಗುತ್ತೆ ಅಂತ ಅದಕ್ಕೋಸ್ಕರ ಮತ್ತೇನೂ ಮಾಡಲಿಲ್ಲ. ಇವಾಗ ರೊಟ್ಟಿ ಒಂದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇದರೊಟ್ಟಿಗೆ ಸ್ನೇಹಿತರೆ, ನನ್ನ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದೇ ಸಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕಾಗತ್ತೆ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.